ಏನು ಪಾರ್ಥ, ಆ? ಕೆಂಗಣ್ಣಿನಿಂದ ಕೆಕ್ಕರಿಸಿ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ದೃಶ್ಯದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಕಣ್ಣೂರ ವಿದುರ. ಇದು ಸಹ ಇವತ್ತಿನ ಒಂದು ಯಲವಳ್ಳಿ ಹಬ್ಬದಲ್ಲಿ ಟಾಪ್ ಆಕ್ಷನ್ ಹೋರಿ ಅಂತಲೇ ಹೇಳ್ಬೋದು. ಪಾಳ್ಯದಲ್ಲಿ ಒಂದೇ ರೌಂಡಿಗೆ ಸಿಕ್ಕರು ಸಹ ಏನಾಗಿತ್ತಂದರೆ, ಒಂದು ಯಲವಳ್ಳಿ ಹಬ್ಬದಲ್ಲಿ ಅಧಿಕ ಮಟ್ಟದಲ್ಲಿ ಹೋರಿಗಳು ಸೇರಿದ್ರಿಂದಾಗಿ ಒಂದು ರೌಂಡ್ ಹೋಗ್ಲಿಕ್ಕೂ ಸಹ ಕಷ್ಟ ಆಗ್ತಾಯಿತ್ತು ಆ ಪಾಳ್ಯದಲ್ಲಿ. ಅಂದರೂ ಸಹ ಒಂದು ವಿದುರ ಯಾವ ರೀತಿಯಲ್ಲಿ ಹಬ್ಬ ಇತ್ತಂದರೆ, ಇಡೀ ಅಖಾಡನ್ನೇ ಬಯಲು ಮಾಡಿಕೊಂಡು ಹಬ್ಬವನ್ನು ಮಾಡಿದೆ ಅಂತ ಹೇಳ್ಬೋದು. ಇದು ಮಲೆನಾಡಿನ ಗಿಡ್ಡ ಒಂದು ಜಾತಿಗೆ ಸೇರಿದ ಹೋರಿ ಆದರೂ ಸಹ ನೋಡ್ಬೋದು ಯಾವ ರೀತಿಯಾಗಿ ಅಂದರೆ ಅಖಾಡ ಫುಲ್ ಬಯಲಾಗುತ್ತೆ. ಆ ಮಟ್ಟದಲ್ಲಿ ಒಂದು ರೀತಿಯ ಟಾಪ್ ಆಕ್ಷನ್ ಹೋರಿ ಅಂತಲೇ ಹೇಳ್ಬೋದು. ಹೈ ಸ್ಪೀಡ್ ಜೊತೆಗೆ ಆ್ಯಕ್ಷನ್ ಸಹ ನಾವು ಗಮನಿಸ್ಬೋದು. ಎರಡೂ ಕಡೆಗೂ ಸಹ ಆ್ಯಕ್ಷನ್ ಮಾಡುತ್ತೆ ಹೋರಿ. ಅದರಲ್ಲೂ ಸಹ ಅಭಿಮಾನಿಗಳಿಗೆ ಯಾವ ರೀತಿಯಲ್ಲಿ ಒಂದು ಸೆಕೆಂಡಲ್ಲಿ ಇಡೀ ಅಖಾಡನೇ ಒಂದು ಬಯಲು ಮಾಡಿಬಿಟ್ಟು ಸ್ಪೀಡ್ ಹೋಗುವಂಥ ಒಂದು ಚಾಕಚಕ್ಯತೆಯನ್ನು ನಾವು ವಿದುರ ಹೋರಿಯಲ್ಲಿ ಗಮನಿಸ್ಬೋದಾಗಿದೆ. ಈ ವರ್ಷದ ಒಂದು ಟ್ರೆಂಡಿಂಗ್ ಬುಲ್ ಅಂದರೂ ಸಹ ತಪ್ಪಾಗಲಿಕ್ಕಿಲ್ಲ ಕಣ್ಣೂರ ವಿದುರ. ಹಾಗೆ ಮುಂದಿನ ಹಬ್ಬಗಳು ಸಹ ಇದೇ ಮಟ್ಟದಲ್ಲಿ ಸಹ ಯಶಸ್ವಿಯಾಗಿ ಅವನ ಒಂದು ಓಟ ಮುಂದುವರಿಲಿ ಅಂತೇಳಿ ನಮ್ಮ ಚಾನಲ್ ಪ್ರಕಾರವಾಗಿ ಆಶಿಸ್ತಾ ಇದ್ದೀವಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ARUNODAYA.